ಹಾ, ನನ್ಗೆ ಕೇಳಿಸ್ತಾ ಇದೆ. ನಂದು ನಿಮ್ ಕೇಳಿಸ್ತಾ ಇಲ್ಲ, ಅಂಗಡಿ ದೂರ ಆಗ್ಬಿಟ್ಟಿದೆ. ಹಾ ಸರಿ. ಕೃಷ್ಣ ಕೃಷ್ಣ ಕೃಷ್ಣ
ರಾಮ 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 ರಾಮ.
ಕೃಷ್ಣ ಕೃಷ್ಣ ಕೃಷ್ಣ. ಹಾ, ಓ ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾ ಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ. ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಂ ಆನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಕೃಷ್ಣ ಕೃಷ್ಣ ಕೃಷ್ಣ. ಪೂರ್ವಾಧ್ಯಾಯದಲ್ಲಿ ನಾವು ಪೃಥುವಿನ ಆಳ್ವಿಕೆಯಲ್ಲಿ ಯಾವುದೇ ತರದ ತಡೆ ಇರಲಿಲ್ಲ, ಎಲ್ಲವೂ ಪರಿಸರವೂ ಅವನಿಗೆ ಪೂರಕವಾಯಿತು.
ಸ್ವತಃ ದೊಡ್ಡವರ ಅನುಗ್ರಹವೂ ಆತನಿಗಿತ್ತು. ಎಲ್ಲದಕ್ಕಿಂತ ಮುಖ್ಯವಾಗಿ ಭಗವಂತನ ವಿಶೇಷ ಆವೇಶ ಆತನಲ್ಲಿ ಇತ್ತು ಅನ್ನುವ ಕಾರಣಕ್ಕಾಗಿ ಲೋಕಕಂಟಕರೆಲ್ಲ ಸರ್ವನಾಶವಾಗ್ತಾರೆ. ಇಂತಹ ಮಹಾಮಹಿಮೆಯ ಕಾರ್ಯ ಆ ಪೃಥುವಿನಿಂದೇನಾಯಿತು ಅದನ್ನ ದೇವತೆಗಳು ಕೂಡ ಹಾಡಿ ಕೊಂಡಾಡ್ತಾರೆ ಅನ್ನುವ ಮಾತುಗಳೆಲ್ಲ ಅಲ್ಲಿ ಬಂದವು. ಆ ಸ್ವತಃ ಅವನ ಕಿವಿಗೂ ಇಂತಹದ್ದು ತುಂಬಾ ಬಾರಿ ಬೀಳ್ತಾ ಇತ್ತು. ನೂರಾರು ಅಶ್ವಮೇಧ ಯಾಗಗಳನ್ನ ಮಾಡುವ ಹಂಬಲ ಇತ್ತು. ಅದರಲ್ಲಿ ಕೊನೆಯ ಅಶ್ವಮೇಧ ಮಾಡುವಾಗ ಆತನ ಕುದುರೆಯನ್ನ ಇಂದ್ರ ಅಪಹರಿಸಿದ ಅನ್ನುವ ಕಥೆಯನ್ನ ನಾವು ಕೇಳಿ ಸ್ವಲ್ಪ ಮರೆತು ಹೋಯ್ತು ಅಂತ ಅನ್ಸುತ್ತೆ. ನೆನ್ಪಿದ್ಯಾ? ಹಾ. ವಿಶೇಷವಾಗಿ ಸನತ್ ಕುಮಾರನನ್ನ ಆರಾಧನೆ ಮಾಡಿದವ ಈ ಪೃಥು ಅಂದ್ರೆ ಶುದ್ಧ ಜ್ಞಾನವನ್ನ ಸಂಪಾದಿಸಿ ಈ ತತ್ವಜ್ಞಾನದಿಂದ ಇನ್ನಷ್ಟು ವಿಶೇಷವಾದ ಭಗವದ್ ಆರಾಧನೆಯನ್ನು ಮಾಡುವುದು ಸುಲಭ ಅಂತೆಲ್ಲ ಅವನು ಆ ಕೇಳಿಸಿಕೊಂಡಿದ್ದ. ಪೃಥುರಾಜನ ಆರಂಭದ ದಿನಗಳ ಬಗ್ಗೆ ನನಗೆ ಹೇಳಬೇಕು ಅಂತ ಮತ್ತೆ ಕೇಳ್ತಾನೆ. ಇದು ಬಹಳ ನಂತರದ ಕಥೆ ಆಯಿತು. ವಿಸ್ತಾರವಾದ ಆತನ ಹೊಗಳಿಕೆಯ ದಿನಗಳು ಆಮೇಲೆ ಅದನ್ನ ತಡಿಲಿಲ್ಲ ಅಂತ ಗೊತ್ತಾಗತ್ತೆ ನಮ್ಗೆ. ಅಂದ್ರೆ ಅವನು ಅದನ್ನೆಲ್ಲ ಹೇಳುವಾಗ ಸುಮ್ನಿದ್ದ ಅಂತ ಅವನೇ ಹೇಳಿದ್ದು ಆರಂಭದ ಮಾತು. ಗುಣಗಳನ್ನ ಇಲ್ಲದೆ ಹೇಳಬಾರ್ದು, ಕಾರ್ಯಕ್ರಮ ನಾನು ಈಗ ಶುರು ಮಾಡಿದ್ದೇನೆ ಅಂತ. ಅದಕ್ಕೆ ಮೌನ ವಹಿಸಿದ ಸೂತಮಾಗದರು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಶುರು ಮಾಡಿದ್ರು ಅಂತ. ಮಧ್ಯದಲ್ಲಿ ಅದೊಂದು ಗ್ಯಾಪ್ ನಮ್ಗೆ ಏನು ಅಂತ ಗೊತ್ತಾಗ್ಲಿಲ್ಲ. ಮೈತ್ರೇಯರು ಏವಂ ಸ ಭಗವಾನ್ ವೈನ್ಯ ಖ್ಯಾಪಿತೋ ಗುಣಕರ್ಮಭಿ ಛಂದಯಾಮಾಸತಾನ್ ಕಾಮೈ ಪ್ರತಿಪೂಜ್ಯಾಭಿನಂದ್ಯ ಚ ಬ್ರಾಹ್ಮಣ ಪ್ರಮುಖಾನ್ ವರ್ಣಾನ್ ಭೃತ್ಯ ಭೃತ್ಯಾಮಾತ್ಯ ಪುರೋಧಸ ಪೌರಾನ್ ಜಾನಪದಾನ್ ಶ್ರೇಣೀ ಪ್ರಕೃತಿ ಸಮಪೂಜಯತ್. ವಂದಿಮಾಗದರು ತನ್ನ ಗುಣಕರ್ಮಗಳನ್ನೆಲ್ಲ ಹೊಗಳಿದಾಗ ಅವರಿಗೆ ಅಭೀಷ್ಟದ ವಸ್ತುಗಳನ್ನಿತ್ತ ಅಂತ ವರ್ಣನೆ ಮಾಡ್ತಾ ಇದ್ದಾರೆ. ಅವರವರು ಅವರವರ ಕರ್ತವ್ಯವನ್ನು ನಿರ್ವಹಿಸುವಾಗಿ ನಿರ್ವಹಿಸುವಂತೆ ವರ್ಣಾಶ್ರಮಕ್ಕೆ ಸಂಬಂಧಪಟ್ಟಂತಹ ಕರ್ತವ್ಯಗಳನ್ನ ನಿರ್ವಹಿಸಿ ಮಂತ್ರಿಗಳು, ಪುರವಾಸಿಗಳು, ದೇಶವಾಸಿಗಳು ಎಲ್ಲರೂ ಕೂಡ ಆ ಅವನಿಂದ ತೃಪ್ತ ತೃಪ್ತಿಗೆ ಕಾರಣವಾಗುವ ಆಳ್ ಆಳ್ವಿಕೆಯನ್ನ ಅನುಭವಿಸಿದ್ರು ಅನ್ನುವ ಮಾತು ಬರುತ್ತೆ. ಅಂದ್ರೆ ಅಂಥದ್ದಕ್ಕೆ ಅನುಕೂಲಕರವಾದ ರೀತಿಯಲ್ಲೇ ಅವನ ಆಳ್ವಿಕೆ ಇತ್ತು ಅಂತ ಈ ಸಂಗತಿಯನ್ನ ಆ ಗಮನಿಸಿ. ಅಂದ್ರೆ ಬಹಳ ಬಾರಿ ಆ ನಮ್ಗೆ ಇರುವ ಇನ್ಫಾರ್ಮೇಶನ್ ಒಂಥರ ಇರುತ್ತೆ, ಜನಗಳಿಗೆ ನಿಜವಾಗಿ ಆಗ್ತಾ ಇರೋದು ಬೇರೆ ತರ ಇರುತ್ತೆ. ಇದು ಲೋಕದಲ್ಲಿ ಎಲ್ಲ ಕಡೆಯಲ್ಲೂ ನಡೀತಾ ಇರುತ್ತೆ.
ವಿದುರ ಕೇಳ್ತಾನೆ, ಪ್ರಕೃತ್ಯ ವಿಷಮಾದೇವಿ ಕೃತಾತೇನ ಸಮಾಕಥಂ ತಸ್ಯ ಮೇಧ್ಯಂ ಹಯಂ ದೇವಃ ತಸ್ಕಸ್ಯ ಹೇತೋರಪ ಅಪಾಹರತ್ ಸನತ್ಕುಮಾರಾತ್ ಭಗವತೋ ಬ್ರಹ್ಮನ್ ಬ್ರಹ್ಮ ವಿದುತ್ತಮಾತ್ ಲಬ್ಧ್ವಾ ಜ್ಞಾನಂ ಸವಿಜ್ಞಾನಂ ರಾಜರ್ಷಿ ಕಾಂಗತಿಂಗತ ಯಚ್ಚಾನ್ಯದಪಿ ಕೃಷ್ಣಸ್ಯ ಭಗವಾನ್ ಭವಾನ್ ಭಾಗವತಃ ಪ್ರಭೋ ಶ್ರವಃ ಸುಶ್ರವಃ ಪುಣ್ಯಂ ಸುಶ್ರವಸಃ ಪುಣ್ಯಂ ಪೂರ್ವದೇಹ ಕಥಾಶ್ರಯಾಂ. ನೀವು ಹಿಂದೆ ಹೇಳಿದ್ರಿ ವೈನ್ಯ, ಇವನು ವೈನ್ಯ, ಹಿಂದಿನ ಇವನಪ್ಪ ವೇನ, ವೇನನ ಆಳ್ವಿಕೆಯಲ್ಲಿ ತುಂಬಾ ಭೂಮಿ ಅಸಮ ಅಸಮತೋಲನ ಸ್ಥಿತಿಯನ್ನ ಹೊಂದಿತು ಅಂತ ನೀವು ಹಿಂದೆ ಹೇಳಿದ್ರಿ. ಧರ್ಮದ ಸ್ಥಿತಿ ಇರ್ಲಿಲ್ಲ, ಅರಾಜಕತೆ ಅನ್ನೋದು ಕುಣಿದು ಕುಪ್ಪಳಿಸ್ತಾ ಇತ್ತು ಅಂತ. ಇವನು ಬಂದ ತಕ್ಷಣ ಎಲ್ಲ ಹೇಗ್ ಸರಿ ಆಯ್ತು? ಯಾಕಂದ್ರೆ ಹಾಳು ಮಾಡೋದು ಸುಲಭ, ಸರಿ ಮಾಡೋದು ತುಂಬಾ ಕಷ್ಟ. ಒಂದೇ ದಿವಸ ಸಾಕು ರಜೆಗೆ ಮನೆಗೆ ಹೋಗಿ ಬಂದ್ರೆ ಹಾಳಾಗ್ಲಿಕ್ಕೆ, ಸರಿ ಮಾಡ್ಲಿಕ್ಕೆ ಮತ್ತೆ ಮೂರ್ ತಿಂಗಳು ಬೇಕು. ತಲೆ ಏನಪ್ಪಾ ಇದು ಹೇಗಾಯ್ತು ಯಾಕಾಯ್ತು ಅಂತಾನೆ ಗೊತ್ತಾಗುದಿಲ್ಲ. ವಿದುರನು ಇದೇ ಪ್ರಶ್ನೆ ಕೇಳ್ತಾನೆ, ಅಲ್ಲ ಅಷ್ಟು ಸುಲಭದಲ್ಲಿ ಸರಿ ಆಯ್ತಾ, ಎಲ್ಲ ಭೂಮಿ ಸಮತಟ್ಟಾಯ್ತಾ, ವಿಷಮ ಆಗಿತ್ತಲ್ವ ಭೂಮಿ, ಮತ್ತೆ ಸಮ ಹೇಗಾಯ್ತು? ಅಷ್ಟೇ ಅಲ್ಲ, ಈ ಯಜ್ಞಾಶ್ವವನ್ನ ಇಂದ್ರ ಯಾಕೆ ಅಪಾ ಅಪಹರಣ ಮಾಡಿದ? ವಂದಿಮಾಗದರನ್ನ ಮೊದಲು ಬೈದು ನಿಲ್ಲಿಸಿದ್ದ, ಹೇಳಬೇಡಿ, ಇಲ್ಲ ಸಲ್ಲದ ಹೊಗಳಿಕೆಯನ್ನ ನಾನು ಇಷ್ಟಪಡುವುದಿಲ್ಲ ಅಂತ ಜೋರು ಮಾಡಿದ. ಆಮೇಲೆ ಹೊಗಳಿ ಅಭ್ಯಾಸ ಆಗಿ ಆಗಿ ಖುಷಿ ಆಗ್ಲಿಕ್ಕೆ ಶುರುವಾಯ್ತು ಏನೋ, ಅವನಿಗೆ ಒಳ್ಳೆ ಆಭರಣಗಳನ್ನೆಲ್ಲ ಕೊಟ್ಟು ಅಭಿನಂದಿಸಿದ ಅಂತ ಹೇಳ್ತಾ ಇದ್ದೀರಿ, ಏನಾಯ್ತು? ಆಗ ಬೈದವ ಈಗ ಯಾಕೆ ಅವರನ್ನ ಹೊಗಳ ಅವರನ್ನ ಬೈಯದೆ ಅವರಿಗೆ ಉಡುಗೊರೆಗಳನ್ನು ಕೊಟ್ಟು ಕಳುಹಿದ ಅಂತ ಹೇಳಿದ್ರಲ್ಲ, ಏನಾಯ್ತು? ಅಷ್ಟೇ ಅಲ್ಲ, ಬ್ರಹ್ಮಜ್ಞಾನಿಗಳಾದಂತಹ ಸನತ್ಕುಮಾರರಿಂದ, ಸನತ್ಕುಮಾರ ಅನ್ನುವ ಅಂಶ ಬಂದಾಗ ನಮಗೆ ಎರಡು ಆ ಅಂಶಗಳು ನೆನಪಿರ್ಬೇಕು. ಸನತ್ಕುಮಾರ ಅಂತ ಇಬ್ಬರಿದ್ದಾರೆ. ಒಂದು ಭಗವಂತನ ನೇರ ರೂಪ, ಸನತ್ಕುಮಾರ ಅನ್ನೋದು ಭಗವಂತನೇ ನೇರ ತನ್ನ ಅವತಾರದ ರೂಪ. ಅದು ಅದು ಸನತ್ಕುಮಾರನಿಗೋಸ್ಕರನೇ ಬಂದದ್ದು. ಯಾವ ಸನತ್ಕುಮಾರನನ್ನ ನಾವು ಆ ಋಷಿ ಪರಂಪರೆಯಲ್ಲಿ ಗುರುತಿಸಿ ಬ್ರಹ್ಮಚರ್ಯವನ್ನ ಪಾಲಿಸಿ ಚತುರ್ಮುಖನ ಮಾನಸ ಪುತ್ರನಾಗಿ ಲೋಕಕ್ಕೆ ಎಲ್ಲ ಒಳ್ಳೆಯ ಆ ತತ್ವಜ್ಞಾನವನ್ನ ಬೋಧಿಸಿದ ಅಂತ ಹೇಳ್ತೇವೋ ಅಂತಹ ಸನತ್ಕುಮಾರರು ಭಗವಂತನ ಸನತ್ಕುಮಾರ ರೂಪದಿಂದ ಉಪದೇಶವನ್ನ ಪಡೆದದ್ದು. ಇಲ್ಲಿ ಬ್ರಹ್ಮಜ್ಞಾನಿಗಳಲ್ಲಿ ಶ್ರೇಷ್ಠನಾದ ಸನತ್ಕುಮಾರನಿಂದ ಅನೇಕ ಉಪದೇಶಗಳನ್ನ ಅವನು ಪಡೆದ ಅಂತ ನೀವು ಹೇಳಿದ್ರಿ. ಕೊನೆಗೆ ಪೃಥುವಿನ ಗತಿ ಏನಾಯಿತು? ಅವನು ರಾಜನೋ ಅಥವಾ ಈ ಉಪದೇಶ ಕೇಳ್ಕೊಂಡು ಓಂ ಅಂತ ಹೇಳಿ ಶರಣಂ ಗಚ್ಛಾಮಿ ಅಂತ ಎಲ್ಲೋ ಕಾಡಿಗೆ ಹೋಗ್ಬಿಟ್ನೋ? ಕತೆ ಏನು ಇವನದ್ದು? ಏನಾದ್ರೂ ಕೇಳಿದ್ನೋ, ಬುದ್ಧಿ ಬಂತೋ, ಅಥವಾ ರಾಜ್ಯ ಆಳ್ವಿಕೆ ನಡೆಸುವ ವಿಷಯದಲ್ಲಿ ಅಶೋಕನಂತೆ ಓಡಿ ಹೋದ್ನೋ, ಏನ್ ಕತೆ ಅಂತ ಕೇಳ್ತಿದ್ದಾನೆ. ಅಷ್ಟೇ ಅಲ್ಲ, ಭಕ್ತಾಯ ಮೇನು ರಕ್ಷಾಯ ತವ ತವ ಚಾಧೋಕ್ಷಜಸ್ಯ ಚ ವಕ್ತುಮರ್ಹತಿ ಯೋ ದುಹ್ಯತ್ ವೈನ್ಯರೂಪೇಣ ಗಾಮಿಮಾಂ. ಅಧೋಕ್ಷಜನಾದ ನಾರಾಯಣನ ಆ ಸನ್ನಿಧಾನವನ್ನ ಹೊಂದಿಕೊಂಡು ಈತ ಭೂಮಿಯಲ್ಲಿ ಹಾಲು ಕರೆದ, ಪವಿತ್ರ ಕೀರ್ತಿಯನ್ನು ಪಡೆದ. ಹಿಂದಿನ ರಾಜರು ಕೂಡ ಇದಕ್ಕೆ ಸಂಬಂಧಿಸಿದಂತೆ ಅನೇಕ ಪುಣ್ಯ ಕಥೆಗಳನ್ನ ಏನು ಕೇಳಿದ್ದಾನೆ. ಆ ಅಧೋಕ್ಷಜನಲ್ಲಿ ಭಕ್ತಿ ಉಳ್ಳ ನನಗೆ ಅದರ ಬಗ್ಗೆ ವಿವರ ಹೆಚ್ಚು ಕೊಡು, ನನಗೆ ಇನ್ನೂ ಅಷ್ಟು ಅದರ ವಿಷಯ ತಿಳ್ಕೊಳ್ಬೇಕಾಗಿದೆ, ನನಗೆ ಅದರ ಹಿನ್ ಹಿನ್ನೆಲೆಯನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂತ ಕೇಳ್ತಾನೆ. ಆ ಅಂದ್ರೆ ಪೃಥುವಿನ ಆಳ್ವಿಕೆಯನ್ನ ಅನುಸರಿಸಿ ಅನೇಕರಿಗೆ ಅದು ಸ್ಫೂರ್ತಿ ಸಿಕ್ಕಿತು. ಪೃಥುವಿನ ಆಳ್ವಿಕೆಯಿಂದ ಬಹಳ ಜನಕ್ಕೆ ಧೈರ್ಯ ಬಂತು. ಅಂದ್ರೆ ಅವನ ಅಕ್ಕಪಕ್ಕದಲ್ಲಿದ್ದ ಇನ್ನುಳಿದ ಅನೇಕ ಆ ಅಂದ್ರೆ ತುಂಡರಸರು, ಸಾಮಂತರು ಅಂತ ಯಾರಿದ್ದಾರೋ ಅವರು ಎಲ್ಲರೂ ಕೂಡ ಒಂದರ ಒಂದು ರೀತಿಯಲ್ಲಿ ಕಂಗಾಲಾಗಿದ್ರು. ಅಂದ್ರೆ ಎಷ್ಟೇ ಮಹಾ ಚಕ್ರವರ್ತಿ ಆದ ಆದವನಿದ್ರು ಕೂಡ ಅದರ ಒಳ ಆಳ್ವಿಕೆಯನ್ನ ಅವರಲ್ಲೇ ಅಧಿಕಾರ ಕೊಟ್ಟು ನಡೆಸ್ಲಿಕ್ಕೆ ಜವಾಬ್ದಾರಿ ಕೊಟ್ಟಿರ್ತಾರೆ, ನೀವು ಇದನ್ನ ಚೆನ್ನಾಗಿ ನಿರ್ವಹಿಸ್ಬೇಕು ಅಂತ. ಅವರಿಗೆಲ್ಲ ಈ ತಿಳಿವು ಹೇಗೆ ಸರಳವಾಯಿತು ಅಂತ ಹೀಗೆ ಕೇಳುತ್ತಾನೆ. ಶ್ರೀ ಶುಕ ಉವಾಚ ಚೋದಿತೋ ವಿದುರೇಣೈವಂ ವಾಸುದೇವ ಕಥಾಂ ಪ್ರತಿ ಪ್ರಶಸ್ಯತಾ ತಂ ಪ್ರೀತಮನಾಃ ಮೈತ್ರೇಯ ಪ್ರತ್ಯಭಾಷತ. ಶುಕಮುನಿಗಳು ವಾಸುದೇವನ ಕಥೆಯನ್ನ ವಿದುರ ಕೇಳಿದಾಗ ಮೈತ್ರೇಯರ ಮನಸ್ಸಿನಲ್ಲಿ ತುಂಬಾ ಸಂತೋಷ ಆಯಿತು. ಅವನನ್ನು ಹೊಗಳುತ್ತಾರೆ. ಪೃಥುರಾಜನ ವೃತ್ತಾಂತವನ್ನ, ಭಗವಂತನ ಕಥೆಯ ತೀವ್ರತೆಯನ್ನ ನನಗೆ ತಿಳಿಯಬೇಕು ಅಂತಿದ್ದಾಗ ಅದೇ ಅಂಶವನ್ನ ಕಥೆಯಾಗಿ ಬಿಡಿಸಿ ಹೇಳ್ತಾನೆ. ಮೈತ್ರೇಯ ಉವಾಚ ಯದಾಭಿಷಿಕ್ತ ಪೃಥುರಂಗ ವಿಪ್ರೈರಾಮಂತ್ರಿತೋ ಜನತಾಯಾಶ್ಚ ಪಾಲ ಪ್ರಜಾನೀರನ್ನೇ ಕೃತಿ ಕ್ಷಿತಿಪೃಷ್ಠ ಏತ್ಯ ಕ್ಷುತ್ಕ್ಷಾಮ ದೇಹಾಪತಿಮಭ್ಯವೋಚನ್. ಮೈತ್ರೇಯರು ಹೇಳ್ತಾರೆ, ಓ ವಿದುರ, ಮುನಿಗಳು ತಾವೇ ಪ್ರಜೆಗಳ ಜೊತೆಗೆ ಸೇರಿ ರಾಜನನ್ನ ಶಿಕ್ಷಿಸಿ ವೇನನನ್ನ ಕೊಂದ ಬಳಿಕ ಅವನ ಶರೀರದಿಂದಲೇ ಮತ್ತೊಬ್ಬ ಮಗನನ್ನ ಪಡೆದು ಅದ್ರಲ್ಲಿ ಒಬ್ಬನನ್ನ ಕಳುಹಿಸಿಕೊಟ್ರು. ಆ ಕುಳ್ಳಗಿನ ದೇಹ ಇತ್ತು, ಅವನಿಗೆ ರಾಜಲಕ್ಷಣ ಇರ್ಲಿಲ್ಲ ಅಂತ. ಶರೀರದಿಂದ ವಸ್ತುತಃ ಯಾವತ್ತೂ ಏನೂ ಅಳಿಯಲ್ಲ ಹೊರಗಿನ ಶರೀರದಿಂದ. ಆದ್ರೆ ಇದು ಈಗದ ಕಾಲ ಅಲ್ಲ, ಪ್ರಾಚೀನ ಕಾಲದಲ್ಲಿ ಶರೀರದಿಂದಲೂ ಕೂಡ ಆತನ ಯೋಗ್ಯತೆಯನ್ನ ಅಳೆಯುವುದು ಸಾಧ್ಯ ಇತ್ತು. ಯಾಕೆಂದ್ರೆ ಅದು ವರಬಲದಿಂದಲೋ ಅಥವಾ ಲೇಹ್ಯದ ಬಲದಿಂದಲೋ ಅಥವಾ ಯಾವುದೋ ಒಂದು ಕರ್ಮದ ಫಲವಾಗಿಯೋ ಬಂದ ಶರೀರಕ್ಕಿಂತ ಹೆಚ್ಚಾಗಿ ಅದರಲ್ಲಿ ಅವರ ಜ್ಞಾನ, ಅವರ ಭಕ್ತಿ, ಅವರ ಲಕ್ಷಣಗಳನ್ನ, ವೈರಾಗ್ಯದ ಲಕ್ಷಣಗಳನ್ನ ಅದು ತೋರ್ಪಡಿಸುವ ನೆಲೆಯಲ್ಲಿ ಶರೀರದಲ್ಲೂ ಅಂತಹ ಗುಣ ಇರುತ್ತೆ. ನೋಡುವವನ ಕಣ್ಣಿಗೂ ಕೂಡ ಅದನ್ನ ಸ್ಪಷ್ಟವಾಗಿ ತಿಳಿಯುವ ಅನುಭವ ಇರುತ್ತೆ. ಇದೆರಡರ ಕಾರಣದಿಂದ ರಾಜಲಕ್ಷಣ ಅಂತನ್ನುವಂಥದ್ದು ಒಂದು ಪರಂಪರೆಯಿಂದ ಸಹಜವಾಗಿ ಬರ್ತಿತ್ತು. ಆದ್ರೆ ಮಧ್ಯದಲ್ಲಿ ಯಾವಾಗ ಈ ಮನಸ್ಸು ಕ್ಷೋಭೆಗೊಳ್ತಾ ಹೋಯ್ತು ಅಥವಾ ಆ ಚಂಚಲಗೊಳ್ತಾ ಹೋಯ್ತು, ಆವಾಗ ಈ ಲಕ್ಷಣವನ್ನ ಹೊಂದುವ ಶಕ್ತಿಯೂ ರಾಜನಲ್ಲಿ ಕಮ್ಮಿ ಆಗತ್ತೆ. ಅದನ್ನ ಗುರುತಿಸಿ ಇವನಿಗೆ ಇಂಥ ಸಾಮರ್ಥ್ಯ ಇದೆ ಅಂತ ಹೇಳುವ ಬ್ರಾಹ್ಮ ತೇಜಸ್ಸು ಕೂಡ ಲುಪ್ತವಾಗ್ತಾ ಬರುತ್ತೆ. ಅದು ಕ್ರಮ ಪ್ರಕಾರ ಕಾಲದಿಂದ ಕಾಲಕ್ಕೆ, ಯುಗದಿಂದ ಯುಗಕ್ಕೆ ಕ್ಷೀಣಿಸ್ತಾ ಇರುವುದು ಎಲ್ಲಾ ವರ್ಗದಲ್ಲೂ ಸಮಾನ. ಅದು ಕೇವಲ ಒಂದು ವರ್ಗದ ಸಮಸ್ಯೆ ಅಲ್ಲ ಅದು. ಆದ್ರಿಂದಾಗಿ ಕೇವಲ ಅದೊಂದು ಆ ಪುಸ್ತಕದ ಪುಟಗಳಲ್ಲಿ ಉಳಿದ ಸಂಗತಿಗಳಾಗಿ ಕಾಡುವಂಥದ್ದಿದೆ. ಇದರ ಮಧ್ಯದಲ್ಲಿ ಇದನ್ನೂ ಮೀರಿದ ಅದ್ಭುತವಾದ ವ್ಯಕ್ತಿತ್ವಗಳು ಕೆಲವೊಮ್ಮೆ ನಮ್ಮ ಕಣ್ಣ ಮುಂದೆ ಬರ್ತಾವೆ. ಮಾದರಿ ಇಂಥದ್ದೊಂದು ಹಿಂದೆ ಇತ್ತು ಅಂತ ತಿಳಿಸ್ಲಿಕ್ಕೆ ಬೇಕಾದ ವ್ಯಕ್ತಿತ್ವಗಳು ಕಣ್ಣ ಮುಂದೆ ಬರ್ತಾವೆ. ಹಾಗಿದ್ರೂ ಕೂಡ ಅದು ನಮಗೆ ಸ್ಪಷ್ಟ ಗೊತ್ತಾಗುವುದಿಲ್ಲ. ಋಷಿಗಳು ರಾಜನನ್ನ ಸರಿಯಾಗಿ ಗುರುತಿಸಿ ಅವನನ್ನ ಪಟ್ಟಾಭಿಷೇಕಕ್ಕೆ ಪ್ರಜಾಪಾಲಕ ಅಂತ ಘೋಷಿಸ್ಲಿಕ್ಕೆ ಸಿದ್ಧರಾದ್ರು. ಆಗ ಪ್ರಜೆಗಳ ಪ್ರಜಾ ನಿರನ್ನೇ ಕ್ಷಿತಿಪೃಷ್ಠ ಏತ್ಯ, ಪ್ರಜಾಹ ನಿರನ್ನೇ, ಅನ್ನವೇ ಇರ್ಲಿಲ್ಲ ಅವರಿಗೆ ಉಣ್ಲಿಕ್ಕೆ, ಬೇಕಾದ ಆಹಾರವೇ ಇರ್ಲಿಲ್ಲ, ಅಷ್ಟು ಕಷ್ಟ ಇತ್ತು. ಟ್ಯಾಕ್ಸ್ ಕಟ್ಟುವುದಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ಲ. ಅವನಂತೂ ತೀವ್ರವಾದ ಹಠವಾದಿಯಂತೆ ಅವರಿಂದ ಟ್ಯಾಕ್ಸ್ ಅನ್ನ ಬಲಾತ್ಕಾರವಾಗಿ ಹೇಳ್ಕೊಂಡು ತನಗೆ ಬೇಕಾದ ಸೌಖ್ಯವನ್ನ ಅವರಿಂದ ಪಡ್ಕೊಳ್ತಿದ್ದ. ಕ್ಷುತ್ಕ್ಷಾಮ ದೇಹಾಹ, ಹಸಿವಿನಿಂದ ಕಂಗಾಲಾದ ಶರೀರವುಳ್ಳಂತಹ ಪ್ರಜೆಗಳು ರಾಜನಲ್ಲಿ ಬಂದು ಕೈ ಮುಗಿದು ಕೇಳ್ಕೊಂಡ್ರು. ಪ್ರಜಾಊಚುಹು ವಯಂ ರಾಜಂಜಾಠರೇಣಾಭಿತಪ್ತ ಯಥಾಗ್ನಿನಾ ಕೋಟರಸ್ಥೇನ ವೃಕ್ಷಃ. ಮರದ ಪೊಟರೆಯಲ್ಲಿ ಬೆಂಕಿ ಹಾಕಿ ಆ ಮರ ಉಳೀಲಿ ಅಂತ ನಾನು ಹೊರಗಿನಿಂದ ಪ್ರಾರ್ಥಿಸಿದ್ರೆ ಹೇಗೆ ಮರ ಉಳಿಯತ್ತೆ? ಕೋಟರಸ್ಥೇನ ಅಗ್ನಿನ ವೃಕ್ಷ ಕಥಾ ಕಥಂ, ಅದರ ಅದರ ಒಳಗೆ ಬೆಂಕಿ ಬಿದ್ದಿದೆ, ಮರಕ್ಕೆ ನೀರು ಹಾಕುದು, ಬುಡಕ್ಕೆ ಮೇಲಿಂದ ಸ್ಪ್ರಿಂಕಲ್ ಮಾಡುದು, ಗಾಳಿ ಬೀಸಿ ಓ ಅಂತ ಅದಕ್ಕೆ ಭಾರಿ ಆ ಉಪಚಾರ ಮಾಡುವುದು, ಶೈತ್ಯೋಪಚಾರ.
ಆದ್ರೆ ನಮ್ಗೆ ಹೊಟ್ಟೆಗೆ ಬೆಂಕಿ ಬಿದ್ದಿದೆ ರಾಮ, ಹ್ಮ್ ಪೃಥು. ಆ ಹೊಟ್ಟೆಗೆ ಬಿದ್ದ ಬೆಂಕಿಯನ್ನ ಹೊರಗಿನಿಂದ ನೀವು ಯಾವ ರೀತಿಯಿಂದಲೂ ತಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ತ್ವಾಮದ್ಯಯಾತ ಶರಣಂ ಶರಣ್ಯಂ ಯಶಾಧಿನೋ ವೃತ್ತಿಕರ ಪತಿರ್ನಃ. ಶರಣಾಗತನಾದ ಶರಣಾಗತ ರಕ್ಷಕನಾದ ನಿನ್ನನ್ನು ತಲೆಬಗ್ಗಿ ಒಪ್ಪಿಸಿಕೊಂಡಿದ್ದೇವೆ. ನಾವೇನ್ ಮಾಡ್ಬೇಕು ಅಂತ ಹೇಳ್ಬೇಕು. ಅದಕ್ಕಿಂತ ಮುನ್ನ ರಾಜನಾದವನ ಮೊದಲ ಕರ್ತವ್ಯ ಪ್ರಜೆಗಳಿಗೆ ತಮ್ಮ ಕೈಯಲ್ಲಿ, ನೋಡಿ ಎಷ್ಟು ಚೆನ್ನಾಗಿದೆ, ಯಶಾಧಿನೋ ವೃತ್ತಿಕರ ಪತಿರ್ನಃ. ಒಬ್ಬ ಮಂತ್ರಿಯಾದವನು ಅಥವಾ ರಾಜನಾದವನು ಅಥವಾ ಏನೇ ಒಂದು ಪ್ರಜೆಗಳ ಕ್ಷೇಮಕ್ಕಾಗಿ ದೊಡ್ಡ ಅಧಿಕಾರದಲ್ಲಿ ಕೂತವನು ಮಾಡಬೇಕಾದದ್ದು ಪ್ರಜೆಗಳ ಕೈಗೆ ಒಳ್ಳೆಯ ಉದ್ಯೋಗ ಕೊಡಬೇಕು. ಅವರವರ ಕೈಗೆ ಉದ್ಯೋಗಕ್ಕೆ ಬೇಕಾದಂತಹ ಅನುಕೂಲತೆಗಳನ್ನು ಸೃಷ್ಟಿ ಮಾಡಬೇಕು. ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಃ ಪರಂ. ಅನ್ನದಾನ ಅನ್ನೋದು ಅತ್ಯ ಎಲ್ಲದಕ್ಕಿಂತ ಅತ್ಯಂತ ಶ್ರೇಷ್ಠವಾದದ್ದು. ಆ ಅನ್ನದಾನಕ್ಕಿಂತಲೂ ಶ್ರೇಷ್ಠವಾದದ್ದು ವಿದ್ಯೆ. ಎರಡು ದಿವಸ ಹಸಿವಾಯಿತು ಅಂತ ಆತನಿಗೆ ಮೀನು ಹಿಡಿದು ಕೊಡಬಹುದು. ಆದ್ರೆ ನಾಲ್ಕನೇ ದಿವಸ ಐದನೇ ದಿವಸ ಅವನಿಗೆ ಮೀನು ಹಿಡಿದು ಕೊಡುದಲ್ಲ, ಮೀನು ಹಿಡಿಯುವುದು ಹೇಗೆ ಅಂತ ಹಿಡಿದು ಕೊಡ್ಬೇಕು. ಯಾಕಂದ್ರೆ ನಾಳೆ ಅವನೇ ದುಡಿದು ತಿಂದ ಅಂದ್ರೆ ಅದರಲ್ಲಿರುವ ತೃಪ್ತಿಯೇ ಬೇರೆ. ಒಂದು ಮೂರು ದಿವಸ ಅವನಿಗೆ ಅನ್ನ ಹಾಕಬಹುದು, ನಾಲ್ಕನೇ ದಿವಸ ಗದ್ದೆಯಲ್ಲಿ ಬೆಳೆದು ಹೇಗೆ ಆಹಾರವನ್ನು ಸ್ವೀಕಾರ ಮಾಡಬೇಕು ಅನ್ನುವುದನ್ನ ಆತನಿಗೆ ಗದ್ದೆಯಿಂದ ಬೆಳೆಯುವ ಕ್ರಮವನ್ನ ಕೊಡಬೇಕು. ಗದ್ದೆಗೆ ಬೇಕಾದ ರಕ್ಷಣೆ ಇಲ್ಲ, ಉಳ್ಳಿಕ್ಕೆ ಬೇಕಾದಂತಹ ಎತ್ತುಗಳಿಲ್ಲ, ಅಥವಾ ಆ ಅದಕ್ಕೆ ಬೇಕಾದ ಕೂಲಿ ಕರ್ಮಕಾರರು ಸಿಗುವುದಿಲ್ಲ, ತಾನೇ ಮಾಡ್ತೇನೆ ಅಂತಂದ್ರೆ ಒಬ್ಬನಿಂದ ಸಾಧ್ಯ ಇಲ್ಲ ಅನ್ನುವ ಈ ಸ್ಥಿತಿ ಅಕಸ್ಮಾತ್ ನಿರ್ಮಾಣ ಆಗಿದ್ದಾಗ ಯಾರೇ ಪ್ರಜೆಗಳು ತಮ್ಮಿಂದ ತಾವೇ ಸಹಜವಾಗಿ ಕೆಲಸ ಮಾಡ್ಕೊಳ್ತೇವೆ ಅಂತಂದ್ರೂ ಕೂಡ ಅದು ಅಸಾಧ್ಯ. ಅದಕ್ಕೊಂದು ಬೆಂಬಲ ಬೆಲೆಯನ್ನ ಸೂಚಿಸುವುದಿರಬಹುದು, ಕೃಷಿಕರಿಗೆ ಟ್ಯಾಕ್ಸ್ ಕಮ್ಮಿ ಮಾಡಿ ಒಂದ್ಸರ್ತಿ ಅದರಲ್ಲಿ ಪ್ರೋತ್ಸಾಹ ಬರುವಂತೆ ಮಾಡುವುದಿರಬಹುದು, ಯಾವ ಕ್ಷೇತ್ರ ಅತ್ಯಂತ ದುರ್ಬಲವಾಗಿದೆಯೋ ಅದಕ್ಕೆ ಬೇಕಾದ ಬೇರೆ ಬೇರೆ ಕಡೆಯಿಂದಾದ್ರೂ ತರಿಸಿ ಉದ್ಯೋಗದ ಸೃ ಆ ನಿರುದ್ಯೋಗದ ಸಮಸ್ಯೆಯನ್ನ ಪರಿಹರಿಸ್ಲಿಕ್ಕೆ ಬೇಕಾದ ಆಸಕ್ತಿಯನ್ನ ಹುಟ್ಟುವ ಬೇರೆ ಬೇರೆ ಯೋಜನೆಗಳನ್ನ ಹಾಕುವುದು, ಇದು ಮಾಡಬೇಕು. ವೃತ್ತಿಕರಹ, ರಾಜನ ಗುಣ ಏನು ಅಂದ್ರೆ ವೃತ್ತಿಕರ, ವೃತ್ತಿಯನ್ನ ಹುಟ್ಟಿಸುವವ, ನಿರುದ್ಯೋಗ ಸಮಸ್ಯೆಯನ್ನ ಪರಿಹಾರ ಮಾಡುವವ. ನಾವಿವತ್ತು ಯಂತ್ರಗಳನ್ನ ಸೃಷ್ಟಿ ಮಾಡಿದ್ದು ಕೆಲವು ಕಡೆ ಉಪಯೋಗಕ್ಕಾದ್ರೂ ಕೂಡ ಬಹಳ ಕಡೆಗಳಲ್ಲಿ ಮನುಷ್ಯನೇ ತನ್ನ ನಿರುದ್ಯೋಗದ ಸಮಸ್ಯೆಯನ್ನು ಸೃಷ್ಟಿಸಿಕೊಂಡಿದ್ದಾನೆ ಅನ್ನೋದು ಸುಳ್ಳಲ್ಲ. ನಮ್ಮ ಮೇಲ್ನೋಟಕ್ಕೆ ಇದರ ಬಗ್ಗೆ ತಕ್ಷಣವೇ ಏನು ಇಷ್ಟೆಲ್ಲ ಅನುಕೂಲ ಆಗ್ಲಿಲ್ವಾ ಅಂತ ಕೇಳ್ತಾ ಇದ್ದೇವೆ ನಾವು. ಆದ್ರೆ ಆ ಕ್ರಮದಿಂದ ನಿರುದ್ಯೋಗಿಗಳಾದವರ ಅಗತ್ಯವನ್ನ ತು ತುಂಬಿಸ್ಬೇಕು ಅಂತ ಬಂದ ಯೋಚನೆಗಳೇನು ಅಂದ್ರೆ ಫ್ರೀ ಬೀಸ್.
ಉಚಿತವ, ಉಚಿತ ಅನ್ನೋ ಶಬ್ದ ಸಂಸ್ಕೃತದಲ್ಲಾಗ್ಲಿ ಕನ್ನಡದಲ್ಲಾಗ್ಲಿ ಬಿಟ್ಟಿ ಅನ್ನೋ ಅರ್ಥದಲ್ಲಿ ಇಲ್ಲ. ಬಿಟ್ಟಿ ಅನ್ನೋದು ಸಂಸ್ಕೃತದ ಶಬ್ದ, ವಿಷ್ಠಿ ಅಂತ ಶಬ್ದ ಅದು. ವಿಷ್ಠಿ ಅನ್ನೋದು ಅವನಿಗೆ ಆ ಯಾವುದೇ ಭತ್ಯೆಯನ್ನ ಸ್ವೀಕರಿಸದೆ ಸುಲಭದಲ್ಲಿ ಹೊಟ್ಟೆಪಾಡು ಅಥವಾ ಆ ಅವನ ಭೋಗಗಳನ್ನ ಅನುಕೂಲಕರವಾದ ರೀತಿಯಲ್ಲಿ ತಿನ್ನುವುದಕ್ಕೆ ಉಣ್ಣುವುದಕ್ಕೆ ಕೊಡುವಂತಹ ವಸ್ತು. ರಾಜನಾದವನು ಯಾವತ್ತೂ ಬಿಟ್ಟಿ ಊಟ ಹಾಕಬಾರ್ದು. ಒಂದ್ ದಿವ್ಸ ಎರಡು ದಿವ್ಸ ಹೊಟ್ಟೆ ಹಸಿದಾಗ ಹಾಕುವುದು ಬೇರೆ, ನಾಳೆಯೂ ಅವನಿಗೆ ಮತ್ತೆ ಹಸಿವಾಗುವುದು ಅಂತ ಆದಾಗ ಗದ್ದೆಯಲ್ಲಿ ಒಂಚೂರು ಕೆಲಸ ಮಾಡಿ ಬಾ, ತೋಟದಲ್ಲಿ ಒಂಚೂರು ಕಟ್ಟಿಗೆ ಕಡಿದು ಬಾ, ಹ್ಮ್ ಇನ್ನೇನಾದ್ರೂ ಹಸು ಮೇಯಿಸಿಕೊಂಡು ಬಾ ಅಂತ ಹೀಗೆ ಏನಾದ್ರೂ ಕೆಲಸ ಕೊಟ್ಟು ಅವನಿಂದ ಆಗುವಂತದ್ದು. ಅವನಿಗೆ ಗೊತ್ತೇ ಇಲ್ಲ ಆಗುದೇ ಇಲ್ಲ ಅನ್ನೋ ಕೆಲಸ ಕೊಟ್ರೆ ಅವನು ಹೋಗಿ ಆ ಹಸುವಿನ ಕಾಲಿಂದ ಒದಿಸ್ಕೊಂಡು ಬರ್ತಾನೆ. ಆದ್ರ ಹಲ್ಲಿನ ರಕ್ಷಣೆಗೆ ಮತ್ತೆರಡು ಡಾಕ್ಟರ್ ಹತ್ರ ಖರ್ಚು ಮಾಡ್ಕೊಂಡ್ ಬರ್ಬೇಕು ನಾವು. ಆದ್ರಿಂದಾಗಿ ಅವನಿಗೇನು ಕೆಲಸ ಕೊಡ್ಬೇಕು ಅಂದ್ರೆ ಅವನಿಗೆ ಯಾವ ಕೆಲಸ ಆಗುತ್ತೋ ಅಥವಾ ಅವನಿಗೆ ಆಗುತ್ತೆ ಅಂತಾನೂ ಗೊತ್ತಿಲ್ಲದೆ ಇದ್ದಾಗ ಅವನಿಗೆ ಏನಾಗುತ್ತೆ ಅಂತ ನಾವು ಗಮನಿಸಿ ಆ ಕೆಲಸದಲ್ಲಿ ತೊಡಗಿಸಿ. ಯಾರೋ ಒಬ್ಬನ ಅತ್ಯಂತ ದೊಡ್ಡ ತತ್ವಜ್ಞಾನಿಯ ಮಾತಿದೆ, ದಯವಿಟ್ಟು ಯಾರಿಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಫ್ರೀ ಆಗಿ ಏನು ಕೊಡಬೇಡ. ನಿನಗೆ ಏನೂ ಕೆಲಸ ಇಲ್ಲ ಅಂದ್ರು ನಿನ್ನ ಅಂಗಳದ ಎದುರುಗಡೆ ಒಂದು ಗುಂಡಿ ತೋಡಿಸು, ಅದನ್ನ ತೋಟದ ತುದಿಗೆ ಹಾಕ್ಸು. ಇನ್ನೊಬ್ಬ ಮತ್ತೆ ಕೆಲಸ ಕೇಳಿದಾಗ ಆ ತುದಿಯಲ್ಲಿದ್ದ ಮಣ್ಣನ್ನ ತೆಗೆದು ಮತ್ತೆ ನಿನ್ನ ಅಂಗಳದ ಗುಂಡಿಗೆ ಹಾಕ್ಸು. ಅವನಿಗೆ ಆ ಮಣ್ಣು ಹೊತ್ತು ಹೋಗಿ ಬೆವರು ಹರಿದು ಬಂದ ಅನ್ನದಿಂದಲೇನೆ ತಾನು ತೃಪ್ತ ಅನ್ನುವ ಭಾವ ಬರಬೇಕು ಹೊರತು ನಿಮ್ಮನೇಲಿ ಏನು ಕೆಲಸ ಇಲ್ಲ, ಬೇಕಾದ್ ನಿಂಗೊಂದು ಹತ್ತು ದಿವಸ ಊಟ ಹಾಕ್ತೇನೆ ಅಂತ ಹಾಕಿದ್ರೆ ನಾಳೆ ಅದೇ ಮನೆಗೆ ಕೊಳ್ಳಿ ಇಟ್ಟು ಹೋಗ್ತಾನ ಅವನು. ಆ ಅನ್ನದ ಕಷ್ಟ ಏನು ಅಂತ ಗೊತ್ತಿದ್ರೆ ಮಾತ್ರ ಯಾವಾಗ್ಲೂ ಕೂಡ ಉದ್ಯೋಗಕ್ಕೊಂದು ಅರ್ಥ ಬರುತ್ತೆ. ಜೊತೆಗೆ ಆ ಉದ್ಯೋಗದಿಂದ ದೇಶದಲ್ಲಿ ವಸ್ತುಗಳ ಉತ್ಪತ್ತಿ, ಸಂಪತ್ತಿನ ಉತ್ಪತ್ತಿ ಹೆಚ್ಚಾಗುತ್ತೆ. ಇವತ್ತು ಎಷ್ಟೋ ಕಡೆಗಳಲ್ಲಿ ಕೊಟ್ಟ ಈ ಉಚಿತ ಅವಕಾಶದಿಂದ ಕೆಲಸವನ್ನೇ ಬಿಟ್ಟು ಬೀದಿಯಲ್ಲಿ ಕೂತು ಆರಾಮವಾಗಿ ಏನೇನು ನಮಗೆ ಪೇಟೆಯಲ್ಲಿರುವ ಆ ವ್ಯವಸ್ಥೆಯಲ್ಲಿ ಏನೋ ಗಡಿಬಿಡಿಯಲ್ಲೇ ನಾವು ಎಲ್ಲರೂ ಓಡಾಡುವುದು ಕಾಣ್ತೇವೆ. ಅಂದ್ರೆ ಅಲ್ಲಿಯ ಅಗತ್ಯ ಹೆಚ್ಚಿದೆ, ಖರ್ಚು ಅದಕ್ಕಿಂತ ಹೆಚ್ಚಿದೆ, ಆದ್ರೆ ಬರುವ ದಾರಿ ತುಂಬಾ ಕಮ್ಮಿ ಇದೆ ಎಂದಾದಾಗ ಈ ಒತ್ತಡ ಕಾಣುತ್ತೆ. ಆದ್ರೆ ಹಳ್ಳಿಗಳಲ್ಲಿ ನಾವು ಓಡಾಡಿದ್ರೆ ಈ ಉಚಿತವಾದದ್ದನ್ನ ಕೊಡಬಾರ್ದು ಅನ್ನೋ ನನ್ನ ತಾತ್ಪರ್ಯ ಅಲ್ಲ. ಯಾರಿಗೆ ಅಗತ್ಯ ಇದೆ ಅಂತ ನೋಡಿ ಕೊಡ್ಬೇಕಾದ್ ಒಂದು, ಅವರ ಕೆಲಸದಿಂದ ಅವರು ವಂಚಿತರಾಗುವಂತೆ ಮಾಡದೆ ಅವರಿಗೆ ಅಗತ್ಯ ಇರುವುದನ್ನು ಕೊಡ್ಬೇಕು. ಮಕ್ಕಳಿಗೆ ನಿಜವಾಗಿ ಶಿಕ್ಷಣ ಕೊಡಿ, ಆರೋಗ್ಯಕ್ಕೆ ಬೇಕಾದ ವಯಸ್ಸಿನಲ್ಲಿರುವಂತಹ ಹಿರಿಯರಿಗೆ ಫ್ರೀ ಆಗಿ ಬೇಕಿದ್ರೆ ಅವರಿಗೆ ಆರೋಗ್ಯದ ಕಿಟ್ಟು ಕೊಡಿ. ಅದು ಬಿಟ್ಟು ನಿತ್ಯದ ದುಡಿಮೆಯನ್ನು ತಪ್ಪಿಸುವ ರೀತಿಯ ಯಾವುದೇ ಆ ಅನ್ನ ನೀರು ಇತ್ಯಾದಿಗಳಲ್ಲಿ ಆ ರಾಜಕೀಯ ಮಾಡುವಂತಹ ಪರಿಸ್ಥಿತಿ ತೋರದೆ ಅವರಿಗೆ ಕೆಲಸ ಸಿಗಿಸ್ಬೇಕು. ಹೇಳು, ತನ್ನೋ ಭವಾನರ್ಹತಿ ರಾತವೇನ್ನಂ ಕ್ಷುಧಾರ್ದಿತಾನಾಂ ನರದೇವ ದೇವ ಯಾವನ್ನ ನಂಕ್ಷ್ಯಾಮಹ ಉಜ್ಜಿತಾನ್ನ.
ವಾರ್ತಾಪತಿಸ್ತ್ವಂ ಕಿಲ ಲೋಕಪಾಲಃ. ಓ ರಾಜರಾಜನೇ, ಅನ್ನ ಸಿಗದೇ ಇರುವುದರಿಂದ ನಾವು ಸಾಯುವ ಸ್ಥಿತಿಯಲ್ಲಿದ್ದೇವೆ. ನಮ್ಮ ಸಾವನ್ನು ತಪ್ಪಿಸುವುದಕ್ಕೆ ಎಷ್ಟು ಬೇಕೋ ಅಷ್ಟು ಆ ಕಂಗಾಲುತನವನ್ನ ಕಳೆಯುವುದಕ್ಕಾಗಿ ಅನ್ನ ಕೊಡು. ನರದೇವದೇವ, ನರದೇವತೆಗಳಿಗೂ ದೇವನೆನಿಸಿದಂತಹ ಓ ರಾಜನೇ, ಅಂದ್ರೆ ರಾಜರ ರಾಜ ಅಂತ ಅರ್ಥ. ಎಲ್ಲ ರಾಜರನ್ನೂ ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಲ್ಲವನೇ. ನಮಗೆ ಸಾವು ಹತ್ತಿರ ಬಂದಂತಿದೆ, ಆದ್ರಿಂದಾಗಿ ಅನ್ನಂ ಭವಾನ್ ರಾತವೇ ಅರ್ಹತಿ. ರಾತವೇ ಅಂದ್ರೆ ಕೊಡುವುದಕ್ಕಾಗಿ, ಸಾವಿನಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ನೀವು ನನಗೆ ಅನ್ನವನ್ನ ಕೊಡಬೇಕು. ಯಾಕೆಂದ್ರೆ ನೀನು ವಾರ್ತಾಪತಿ. ಇದೊಂದು ಮತ್ತೊಂದು ಚಂದದ ಶಬ್ದ. ನಮ್ಗೆ ಕನ್ನಡದಲ್ಲಿ ವಾರ್ತಾ ಅಂತಂದ್ರೆ ಕೇವಲ ಸುದ್ದಿ ಅಂತ ಅರ್ಥ ಬಂದಿದೆ. ಆದ್ರೆ ವಾರ್ತಾ ಅಂದ್ರೆ ಸುದ್ದಿ ಅಲ್ಲ, ವಾರ್ತಾ ಅಂದ್ರೆ ಜೀವನದ ಗತಿ. ಜೀವನದ ಗತಿಗೆ ಏನೆಲ್ಲ ಕೆಲಸ ಬೇಕೋ ಅದೆಲ್ಲ ವಾರ್ತೆ. ಹಾಗಾಗಿ ಆ ಮನೆ ವಾಳ್ತೆ ನೋಡಿಕೋ ಅಂತ ಶಬ್ದ ಎಲ್ಲೋ ಕೇಳಿದ್ದಿದ್ರೆ ಕಿವಿಗೆ, ಮನೆ ವಾಳ್ತೆ ಅಂದ್ರೆ ಮನೆ ವಾರ್ತೆ ಅನ್ನುವ ಶಬ್ದವೇ ಮನೆ ವಾಳ್ತೆ ಅಂತ ಆಗಿರುದು. ಮನೆ ವಾಳ್ತೆ ಅಂದ್ರೆ ಎಷ್ಟು ಬರುತ್ತೆ, ಎಷ್ಟು ಹೋಗುತ್ತೆ, ಏನ್ ಖರ್ಚು ಮಾಡ್ಬೇಕು, ಎಷ್ಟು ಖರ್ಚು ಮಾಡ್ಬೇಕು ಅಂತ ಎಲ್ಲ ವ್ಯವಸ್ಥೆ ಏನಿದೆ ಇದು ವಾರ್ತಾ. ವಾರ್ತಾ ಶಬ್ದ ಅನ್ನೋದು ಈ ಅರ್ಥದಲ್ಲಿದೆ. ಅದು ಕೊನೆ ಕೆಲಸ ಬಿಟ್ಟು ಬರೀ ಬಾಯಿ ಮಾತಾಯ್ತಲ್ವಾ, ಅದು ವಾರ್ತೆ ಆಗ್ಬಿಡ್ತು. ಕೆಲಸ ತಪ್ಪಿ ಹೋಯ್ತು, ಬರೀ ಮಾತಲ್ಲೇ ಎಲ್ಲ ತೋರಿಸಿಕೊಡುವುದಾಗೋಯ್ತು, ಅದು ವಾರ್ತಾ ಸುದ್ದಿ ಅಂತ ಅರ್ಥದಲ್ಲಿ ನಿಂತು ಹೋಯ್ತು. ಆದ್ರೆ ವಸ್ತುತಃ ವಾರ್ತಾಪತಿ ಅಂತ ರಾಜನಿಗೆ ಹೆಸರು. ಪ್ರಜೆಗಳಿಗೆ ಯಾವ ಯಾವ ಕಾಲದಲ್ಲಿ ಏನೇನು ಖರ್ಚುಗಳು ಬರ್ತಾವೆ, ಅದನ್ನು ಅವರು ಹೇಗೆ ವಿನಿಯೋಗ ಮಾಡ್ತಾರೆ, ಮಾಡಿದಾಗ ಅದರ ಉತ್ಪತ್ತಿಯ ವ್ಯವಹಾರ ಹೇಗೆ, ಎಲ್ಲ ಸರಿದೂಗಿಸ್ಲಿಕ್ಕೆ ಅರ್ಥವ್ಯವಸ್ಥೆಯನ್ನು ಅವರು ಸಮರ್ಥರಿದ್ದಾರೋ ಅಂತ ಗಮನಿಸುವ ಹೊಣೆಗಾರಿಕೆಯು ಕೂಡ ಒಬ್ಬ ರಾಜನಿಗಿದೆ. ಎಲ್ಲರಿಗೆ ಜೀವನವನ್ನ ಕಲ್ಪಿಸಿಕೊಡ್ಬೇಕಾದವನು ನೀನು. ಲೋಕಪಾಲಹ, ಎಲೆ ಲೋಕಪಾಲನೇ, ನಮಗೆ ನಮ್ಮ ಜೀವನವನ್ನ ಕಲ್ಪಿಸಿಕೊಡು. ಮೈತ್ರೇಯ ಉವಾಚ ಪೃಥು ಪ್ರಜಾನಾಂ ಕರುಣಂ ನಿಶಮ್ಯ ಪರಿದೇವಿತಂ ದೀರ್ಘಂ ದಧ್ಯೌ ಗುರುಶ್ರೇಷ್ಠ ನಿಮಿತ್ತಂ ಸೋನ್ವಪದ್ಯತ. ಮೈತ್ರೇಯರು ಹೇಳುತ್ತಿದ್ದಾರೆ, ಪ್ರಜೆಗಳ ಕರುಣ ಭಾವದ ಮಾತನ್ನು ಕೇಳಿ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ. ನಿಶಮ್ಯ ಪರಿದೇವಿತಂ, ಪರಿದೇವನ ಅಂದ್ರೆ ದುಃಖ, ತತ್ರಕ ಪರಿದೇವನ ಅಂತ ಗೀತೆಯಲ್ಲೂ ಬರುತ್ತೆ ದುಃಖ. ಆ ದುಃಖವನ್ನ ಕೇಳಿ ದೀರ್ಘಂ ದಧ್ಯೌ, ಯಾವತ್ತೂ ಕೂಡ ಯಾವುದೇ ಒಂದು ವಿಷಯ ಕೇಳಿದ ತಕ್ಷಣ ಉತ್ತರ ಕೊಡಬೇಕು ಅಂತ ಠಕ್ ಅಂತ ಮಾತಾಡುವುದಲ್ಲ.
ಸ್ವಲ್ಪ ಕೇಳಿಸ್ಕೊಳ್ಬೇಕು. ಕೇಳಿಸಿಕೊಳ್ಳುವುದರಲ್ಲಿ ಏನೆಲ್ಲ ಅವನು ಅಭಿಪ್ರಾಯವನ್ನು ಹೊಂದಿದ್ದಾನೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ನಾನು ಈ ಇದಕ್ಕೆ ಪ್ರತಿಕ್ರಿಯೆ ಕೊಡುವುದು ಅಥವಾ ಉತ್ತರ ಕೊಡುವುದು ಅಂತ ಅನ್ನೋದ್ರಿಂದ ಅವನಲ್ಲಿ ಏನು ಬದಲಾವಣೆ ಆಗುತ್ತೆ, ಅವನ ಸಮಸ್ಯೆಗೆ ಏನು ಪರಿಹಾರ ಸಿಗುತ್ತೆ ಅನ್ನೋದನ್ನು ಯೋಚಿಸ್ಬೇಕು. ನಿಮಿತ್ತಂ ಸೋನ್ವಪದ್ಯತ, ಗೋ ಗೋಳಾಟಕ್ಕೆ ಏನು ಕಾರಣ, ನಿಮಿತ್ತ ಏನು ಅನ್ನೋದನ್ನ ಕಂಡುಕೊಂಡ. ಸುಮ್ನೆ ಮಾತಾಡ್ಲಿಲ್ಲ. ನೀವೇನು ಯೋಚನೆ ಮಾಡ್ಬೇಡಿ, ಎಲ್ಲ ವ್ಯವಸ್ಥೆ ನಾನು ಮಾಡ್ತೇನೆ ಹೋಗಿ ಅಂತ. ನಮ್ಮಲ್ಲಿ ಸಾಮಾನ್ಯ ಈಗ ಒಂದು ಆ ಭರವಸೆ, ಆಶ್ವಾಸನೆ ಅನ್ನುವ ಶಬ್ದಗಳೆಲ್ಲ ನಾವು ಕಾಣ್ತೇವೆ. ಆದ್ರೆ ಹಾಗೆ ಹೇಳಲಿಲ್ಲ. ಅತ್ಯಂತ ಪ್ರೀತಿಯಿಂದ ಅವರ ಮಾತುಗಳಿಗೆಲ್ಲ ತಲೆ ಕೊಟ್ಟು, ಕಿವಿ ಕೊಟ್ಟು, ಹೃದಯವನ್ನೂ ಅದರ ಜೊತೆಗಿಟ್ಟು ಯೋಚಿಸಿದ. ಯೋಚಿಸಿ ಆ ನಂತರ ನಿಧಾನಕ್ಕೆ ಉತ್ತರವನ್ನು ಕಂಡುಕೊಂಡ ಕೂಡ. ಪೃಥಿವ್ಯೌಷಧಿ ಬೀಜಾನಿ ಗೀರ್ವ ಗೀರ್ಣಾನ್ಯ ಸತಿ ಶಾಸ್ತರಿ ತದಹಂ ದೇಹಿನಾಂ ವೃತ್ತಿಂ ಆತ್ಮಯೋಗೇನ ಸಾಧಯೇ. ಭೂಮಿ ನಾವು ಎಷ್ಟೇ ಬಿತ್ತಿ ಬೀಜ ಹಾಕಿದ ಕಾರ್ಯಕ್ಕೆ ಪ್ರತಿಫಲವೇ ಕೊಡದಂತೆ ನುಂಗಿ ಬಿಡ್ತಾ ಇದೆ. ಪೃಥಿವೀ ಔಷಧಿ ಬೀಜಾನಿ ಗೀರ್ಣಾನಿ, ಗೀರ್ಣ ಅಂದ್ರೆ ನುಂಗುವುದು, ಎಲ್ಲವನ್ನ ನುಂಗಿ ಬಿಡ್ತಾ ಇದೆ. ತದಹಂ ದೇಹಿನಾಂ ವೃತ್ತಿಂ ಆತ್ಮಯೋಗೇನ ಸಾಧಯೇ. ಅದು ನುಂಗಿದ್ದನ್ನ ವಸ್ತುತಃ ಭೂಮಿ ಏನ್ ಮಾಡುತ್ತೆ, ಯಾವಾಗಲೂ ಅದರ ಸಹಜ ಸ್ವಭಾವ ಏನು, ಒಂದು ಬೀಜವನ್ನ ತನ್ನ ಒಡಲಿಗೆ ಹಾಕಿಕೊಂಡ್ರೆ ಆ ಒಡಲಿನಿಂದ ಒಂದು ತೆನೆಯಷ್ಟು ಭತ್ತವನ್ನ ಅದು ಕೊಡುತ್ತೆ. ಒಂದು ತೆನೆ ಅಂದ್ರೆ ಅದು ಒಂದಕ್ಕೆ ಐವತ್ತು, ಅರವತ್ತು, ನೂರು, ನೂರಿಪ್ಪತ್ತು ಎಷ್ಟೋ ತೆನೆಯಲ್ಲಿ ಭತ್ತವನ್ನ ಕೊಡ್ಬೇಕು, ಅಥವಾ ಯಾವುದೇ ಧಾನ್ಯಮಾದ್ರೂ ಸರಿ. ಅದರದ್ದು ಹಾಗಾಗದೆ ಎಲ್ಲವನ್ನು ತನ್ನೊಡಲಿಗೆ ನುಂಗಿಕೊಂಡು ಏನೂ ಪ್ರತ್ಯ ಪ್ರತಿಯಾದ ಫಲವನ್ನ ಕೊಡ್ತಾ ಇಲ್ಲ. ಅದನ್ನ ನಾನು ದೊರಕಿಸ್ತೇನೆ, ನಿಮಗೆ ನಿಮ್ಮ ಅನ್ನ ಸಿಗುವ ಹಾಗೆ ಮಾಡ್ತೇನೆ. ನಾನು ಯಾವುದು ಬೊಕ್ಕಸದಿಂದ ಅಕ್ಕಿ ತಂದ್ಕೊಡ್ಲಿಲ್ಲ ಅವನು. ಅವತ್ತಿಗೆ ಊಟ ಹಾಕಿದ್ದಾನೆ, ಆ ಸಂಪತ್ತು ಮತ್ತೆ ಮರಳಿ ಅವರ ಕೈ ಸಿಗುವ ತನಕ ಜವಾಬ್ದಾರಿ ನಾನು ನೋಡ್ಕೊಳ್ಳುತ್ತೇನೆ ಅಂತ. ಒಬ್ಬನಿಗೆ ಉದ್ಯೋಗ ಅಂತ ಅನ್ನೋದು ಅವನು ಮಾಡುವ ಸಮರ್ಥನಿದ್ದಾಗ ಅದನ್ನ ವ್ಯವಸ್ಥಾಪಕರೇ, ಅಂದ್ರೆ ಯಾವ ವ್ಯವಸ್ಥೆ ಅಡಿಯಲ್ಲಿ ಅವನು ಸಮಾಜದಲ್ಲಿದ್ದಾನೋ ಅದು ಅವನನ್ನು ನೋಡ್ಕೊಳ್ಳುತ್ತೆ. ಕೆಲಸ ಸಿಗುವ ತನಕ ನಾವಿದ್ದೇವೆ. ಹಾಗಂತೇಳಿ ನಮ್ಗೆ ಕೆಲಸನೇ ಸಿಗ್ಲಿಲ್ಲ ಅಂತ ಜೀವನ ಪೂರ್ತಿ ಕೆಲಸ ಹುಡುಕ್ತಾನೆ ಕೂಡುದ್ರಲ್ಲೇ ಆ ಬದುಕನ್ನ ಮೂರಾ ಬಟ್ಟೆ ಮಾಡ್ಕೊಳ್ಳೋದಲ್ಲ. ಅವನಿಗೆ ಕೆಲಸನೂ ಕೊಡ್ತಾರೆ, ಅದರ ಜೊತೆಗೆ ಅವನಿಗೆ ಸಂಬಳನೂ ಇರುತ್ತೆ. ಇಲ್ಲ ಅವನೇ ಹುಡುಕೊಳ್ತೇನೆ ಅಂತಂದ್ರೆ ಅದಕ್ಕೂ ಅವಕಾಶ ಇರುತ್ತೆ. ಆ ರೀತಿಯಾದ ವ್ಯವಸ್ಥೆಯನ್ನ ನಾನು ಮಾಡ್ತೇನೆ. ಇತಿ ವ್ಯವಸಿತೋ ಬುದ್ಧ್ಯಾ ಪ್ರಗೃಹೀತ ಶರಾಸನ ಸಂದದೆ ವಿಶಿಖಂ ಭೂಮೇಃ ಕ್ರುದ್ಧಸ್ತ್ರಿಪುರಃ ತ್ರಿಪುರಃ ಯಥಾ.
ಮನಸ್ಸಿನಲ್ಲಿ ಹೀಗೆ ನಿಶ್ಚಯಿಸಿದ, ಜನರಿಗೆ ಆಗುವ ತೊಂದರೆಯನ್ನ ನಾನು ಈಗಲೇ ಪರಿಹಾರ ಮಾಡಲೇಬೇಕು. ತ್ರಿಪುರ ಸಂಹಾರಿಯಾದಂತಹ ರುದ್ರದೇವನಂತೆ ಬಿಲ್ಲನ್ನ ಎತ್ತಿಕೊಂಡು ಹೆದೆಯೇರಿಸಿಕೊಂಡು ಸಿಟ್ಟಿನಿಂದ ಭೂಮಿಯ ಮೇಲೆ ಬಾಣವನ್ನ ಹೂಡಿದ. ಓ ಭೂಮಿಯೇ, ಬೆಳೆ ಕೊಡ್ತೀಯೋ ಅಥವಾ ನನ್ನ ಬಾಣದ ಪೆಟ್ಟು ತಿಂದು ನನ್ನಿಂದ ಶಿಕ್ಷೆಯನ್ನು ಅನುಭವಿಸ್ತೀಯೋ ಹೇಳು. ನಿನಗೆ ಯಾವ ರೀತಿ ಶಿಕ್ಷೆ ಬೇಕೋ ಅದನ್ನ ನಾನು ಕೊಡ್ತೇನೆ. ನಾನು ರಾಜನಾದ್ರಿಂದಾಗಿ ನನಗೆ ಆ ಭೂಮಿಪ ಅಂತ ಹೆಸರದಕ್ಕೆ ರಾಜನಿಗೆ. ಭೂಮಿಪ ಅಂದ್ರೆ ಭೂಮಿಯ ಪತಿ ಅಂತ ಅರ್ಥ. ಭೂಮಿಯ ಪತಿ ಆ ತಪ್ಪು ಮಾಡಿದಾಗ ಭೂಮಿಯಿಂದ ಮತ್ತೆ ಪ್ರಜೆಗಳಿಗೆ ಬೇಕಿರುವ ಸಂಪತ್ತನ್ನ ಕೊಡಿಸ್ಬೇಕು ಅನ್ನೋದು ಅವನ ಕರ್ತವ್ಯ. ಹಾಗಾಗಿ ಭೂಮಿಯ ಒಡೆಯನಾಗಿ, ಭೂಮಿಯ ಮೇಲೆ ನಿಜವಾಗಿಯೂ ಅಧಿಕಾರವುಳ್ಳವನಾಗಿ ಆ ಪ್ರಜೆಗಳಿಗೆ ಬೇಕಿರುವ ಸಂಪತ್ತನ್ನ ಮರಳಿಸಿ ಕೊಡುವ ಕರ್ತವ್ಯದ ದೃಷ್ಟಿಯಿಂದ ಬಾಣವನ್ನ ಹೂಡಿದ ಅಂತ ಹೀಗೆ ಮಾತು ಹೇಳಿ, ಮುಂದೆ ಅದಕ್ಕೆ ಪ್ರತಿಕ್ರಿಯೆ ಹೇಗಿತ್ತು ಭೂಮಿಯದ್ದು ಅನ್ನುವ ಭಾಗವನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ತಪಸ್ವಿನೋ ದಾನಪರ ಭವೇತ್. ಧರ್ಮಸ್ಯ ವಿಜಯೋ ಭೂಯಾತ್ ಅಧರ್ಮಸ್ಯ ಪರಾಭವ ಸದ್ಭಾವನಾ ಪ್ರಾಣಭೃತಾಂ ಭೂಯಾದ್ ವಿಶ್ವಸ್ಯ ಮಂಗಲಂ. ಶ್ರೀಕೃಷ್ಣಾರ್ಪಣಮಸ್ತು.